ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಬೀನ್ಸಿನ ಪಲ್ಯವನ್ನು ಬೇಯಿಸ್ದೇನೆ ಹೇಗೆ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಜೋಳದ ರೊಟ್ಟಿ, ಅಕ್ಕಿಯ ರೊಟ್ಟಿ ಅಥವಾ ಚಪಾತಿ ಜೊತೆ ಅಥವಾ ಪೂರಿಯ ಜೊತೆ ಅಥವಾ ರೈಸ್ ಜೊತೆ ಇದನ್ನು ನಾವು ಯೂಸ್ ಮಾಡ್ಕೊಳ್ಬೋದು. ತುಂಬ ರುಚಿಯಾಗೂ ಆಗುತ್ತೆ, ಫಾಸ್ಟಾಗೂ ಮಾಡ್ಕೊಳ್ಬೋದು. ಖಂಡಿತವಾಗ್ಲೂ ನೀವು ಒಮ್ಮೆ ಈ ಥರ ಪಲ್ಯವನ್ನು ಮಾಡಿದ್ರೆ ಮತ್ತೆ ಮತ್ತೆ ಮಾಡ್ತಾ ಇರ್ತೀರಾ, ಅಷ್ಟು ಚೆನ್ನಾಗಾಗತ್ತೆ. ಈ ಪಲ್ಯವನ್ನು ಯಾವುದೇ ವಿಶೇಷ ಸಾಮಗ್ರಿಗಳಿಲ್ಲದೇ ನಾವು ಮಾಡ್ಕೊಳ್ಬಹುದು. ಹಾಯ್ ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಅನುಭವ ಕಿಚನ್ಗೆ ಸ್ವಾಗತ. ರೆಸಿಪಿನ ಶುರು ಮಾಡೋಕ್ಕಿಂತ ಮುಂಚೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ಪ್ರತಿ ರೆಸಿಪಿಯ ವಿಡಿಯೋಗಳಲ್ಲೂ ನಾನು ಸಾಧಾರಣವಾಗಿ ನಮ್ಮ ಮನೆಯಲ್ಲೇ ಆಗಿರುವಂಥ ಈ ಥರ ಹೂವುಗಳ ವಿಡಿಯೋಗಳನ್ನು ಶೇರ್ ಮಾಡ್ತಾ ಇರ್ತೀನಿ. ನಿಮಗೆ ಈ ಥರ ಹೂವುಗಳ ವಿಡಿಯೋ ಇಷ್ಟನಾ ಇಲ್ವಾ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ನಾನಿಲ್ಲಿ ಪಲ್ಯವನ್ನು ಮಾಡಲಿಕ್ಕೆ ಈ ಥರ ಬೀನ್ಸನ್ನು ತಗೊಳ್ತಾ ಇದ್ದೀನಿ. ಪೇಟೆಯಿಂದ ತಂದಿರುವಂಥ ಬೀನ್ಸನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಈ ಥರ ಒಣಗಿಸಿ ತಂದು ಇಟ್ಕೊಳ್ತಾ ಇದ್ದೀನಿ. ನೀವು ಪೇಟೆಯಿಂದ ತಂದಿರುವಂಥ ಬೀನ್ಸನ್ನು ಯಾವಾಗಲೂ ಮೊದಲಿಗೆ ತೊಳೆದು ಇಟ್ಕೊಂಡ್ರೆ ಚೆನ್ನಾಗಾಗತ್ತೆ, ಇಲ್ಲ ಅಂತಂದರೆ ನೀವು ಆಮೇಲೆ ತೊಳ್ಕೊಳ್ಬೋದು. ಇದರ ಬುಡ ಮತ್ತು ತುದಿಯನ್ನು ತೆಗೆದುಬಿಟ್ಟು ಎಲ್ಲ ಬೀನ್ಸ್ಗಳನ್ನು ಇದೇ ಥರ ನಾನು ಕ್ಲೀನ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, ತುಂಬ ಚೆನ್ನಾಗಿದೆ ಬೀನ್ಸು, ತುಂಬ ಎಳೆಯದಾಗಿದೆ. ಸ್ವಲ್ಪ ಬೆಳೆದಿರುವಂಥ ಬೀನ್ಸ್ ಆದರೆ ನಾವು ಈ ಥರ ತುದಿ ಅಥವಾ ಬುಡವನ್ನು ತೆಗೆದಾಗ ಸ್ವಲ್ಪ ನಾರಿನ ಅಂಶ ಬರ್ತದೆ. ಆದರೆ ಇದಕ್ಕೆ ಯಾವುದು ನಾರು ಬರ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಎಳೆಯದಾಗಿರುವಂಥ ಬೀನ್ಸು. ನೋಡಿ, ನಾವು ಬುಡ ಮತ್ತು ತುದಿಯನ್ನು ತೆಗೆದಿರುವಂಥ ಈ ಬೀನ್ಸನ್ನು ಸಣ್ಣದಾಗಿ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ನೀವು ಯಾವ ಸೈಜಲ್ಲಿ ಬೇಕಂದರೂ ಹೆಚ್ಕೊಳ್ಬೋದು, ಆದರೆ ಸ್ವಲ್ಪ ಸಣ್ಣದಾಗೇ ಹೆಚ್ಕೊಳ್ಳಿ. ನಾವು ಇದನ್ನು ಹುರಿಬೇಕಿದ್ರೆ ಬೇಗನೆ ಇದು ಹುರಿಯತ್ತೆ ಅಂತ. ಸ್ವಲ್ಪ ಜಾಸ್ತಿಯಾಗೇನೆ ನಾನು ಪಲ್ಯವನ್ನು ಮಾಡ್ತಾ ಇರೋದ್ರಿಂದ ಇವಿಷ್ಟನ್ನು ನಾನು ಹೆಚ್ಚಿ ಇಟ್ಕೊಳ್ತಾ ಇದ್ದೀನಿ. ಈ ಬೀನ್ಸಿನ ಪಲ್ಯವನ್ನು ನಾನು ಬೇಯಿಸ್ಕೊಳ್ತಾ ಇಲ್ಲ, ಹಾಗೇನೆ ಎಣ್ಣೆಯಲ್ಲಿ ಫ್ರೈ ಮಾಡಿಬಿಟ್ಟು ಪಲ್ಯವನ್ನು ಮಾಡಿ ಇವತ್ತು ತೋರಿಸ್ತಾ ಇದ್ದೀನಿ. ನಂತರ ಒಲೆಯ ಮೇಲೆ ಒಂದು ಬಾಣಲೆಯನ್ನು ಇಟ್ಬಿಟ್ಟು ಇದಕ್ಕೆ ಸ್ವಲ್ಪ ಜಾಸ್ತಿಯಾಗಿ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಾವು ಇದನ್ನು ಬೇಯಿಸದೇ ಇರೋದ್ರಿಂದ ಸ್ವಲ್ಪ ಎಣ್ಣೆಯನ್ನು ಜಾಸ್ತಿ ಹಾಕ್ಕೊಳ್ಬೇಕು ಚೆನ್ನಾಗಿ ಹುರಿಲಿಕ್ಕೆ. ನಂತರ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಉದ್ದಿನ ಬೇಳೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾವುದೇ ಪಲ್ಯಕ್ಕೆ ಉದ್ದಿನ ಬೇಳೆ ಅಥವಾ ಕಡಲೆಬೇಳೆಯನ್ನು ನೀವು ಹಾಕಿದ್ರೆ ತುಂಬ ಚೆನ್ನಾಗಿ ಪರಿಮಳ ಬರ್ತದೆ. ನಂತರ ಒಂದು ಮೆಣಸಿನಕಾಯಿಯನ್ನು, ಕೆಂಪು ಮೆಣಸಿನಕಾಯಿಯನ್ನು ನಾನು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನಂತರ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಸಾಸಿವೆಯನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಚಿಟಿಕೆ ಆಗುವಷ್ಟು ಅರಿಶಿನವನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿಯಾಗಿ ಅರಿಶಿನವನ್ನು ಹಾಕಿದ್ರೆ ಅದರ ಘಮ ಚೇಂಜ್ ಆಗಿ ಆಗ್ತದೆ, ಅದಕ್ಕೋಸ್ಕರ ಸ್ವಲ್ಪನೇ ಅರಿಶಿನವನ್ನು ಹಾಕ್ಕೊಳ್ಬೇಕು. ಒಂದು 4ರಿಂದ 5 ಕರಿಬೇವಿನ ಎಲೆಯನ್ನು ಈ ಥರ ಚೂರು ಮಾಡಿ ಈ ಒಗ್ಗರಣೆಗೇನೆ ಸೇರಿಸ್ಕೊಳ್ಬೇಕು. ಒಗ್ಗರಣೆ ಚೆನ್ನಾಗಿ ಘಮ ಬಂತು, ಸಾಸಿವೆ ಕಾಳೆಲ್ಲ ಚೆನ್ನಾಗಿ ಸಿಡೀತು ಅಂದಮೇಲೆ ನಾವು ಹೆಚ್ಚಿಟ್ಟಿರುವಂಥ ಅಷ್ಟು ಬೀನ್ಸನ್ನು ಇದಕ್ಕೆ ಹಾಕಿಬಿಟ್ಟು ಚೆನ್ನಾಗಿ ನಾವು ಒಂದ್ಸಲ ಇದನ್ನು ಕಲಿಸ್ಕೊಳ್ಬೇಕು. ನಾನು ಹಾಕಿರುವಂಥ ಎಣ್ಣೆಯಲ್ಲೇ ನಾನು ಈ ಬೀನ್ಸನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ನಾನು ಇದಕ್ಕೆ ನೀರನ್ನು ಸೇರಿಸ್ತಾ ಇಲ್ಲ. ನಾವು ಈ ಥರ ಫ್ರೈ ಮಾಡಿದ್ರೆ ಇದರ ಘಮನೆ ತುಂಬ ಚೆನ್ನಾಗಿ ಪರಿಮಳ ಕೊಡ್ತದೆ. ಹಾಗೆ ಬೇಯಿಸಿದ್ರೆ ಇಷ್ಟೊಂದು ಚೆನ್ನಾಗಿ ಘಮ ಬರೋದಿಲ್ಲ. ಇದು ಚೆನ್ನಾಗಿ ಫ್ರೈ ಆಗೋ ಟೈಮಿಗೆ ನಾವೊಂದು ಮಿಕ್ಸರ್ ಜಾರಿಗೆ ಒಂದು 2 ಆಗುವಷ್ಟು ಬೆಳ್ಳುಳ್ಳಿ ಎಸಳನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಜಾಸ್ತಿಯಾಗಿ ಬೇಕಂದ್ರೂ ಬೆಳ್ಳುಳ್ಳಿ ಎಸಳನ್ನು ಹಾಕ್ಕೊಳ್ಬೋದು. ನಂತರ ಒಂದು ಹಸಿಮೆಣಸನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದು 10ರಿಂದ 15 ಆಗುವಷ್ಟು ಗಾಂಧಾರಿ ಮೆಣಸನ್ನು, ಹಣ್ಣಾಗಿರುವಂಥ ಗಾಂಧಾರಿ ಮೆಣಸನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಗಾಂಧಾರಿ ಮೆಣಸು ಇಲ್ಲ ಅಂತಂದರೆ ಹಸಿಮೆಣಸನ್ನೇ ಜಾಸ್ತಿಯಾಗಿ ಹಾಕ್ಕೊಳ್ಬೋದು. ನಂತರ ಒಂದು ಹಿಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಹಿಡಿ ಆಗುವಷ್ಟು ತೆಂಗಿನ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಇಷ್ಟ ಅಂತಂದರೆ ನೀವು ಇನ್ನೊಂದು ಸ್ವಲ್ಪ ಜಾಸ್ತಿಯಾಗಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಬಹುದು. ಚೆನ್ನಾಗಿ ತೊಳೆದು ಈ ಥರ ನಾವು ಮಿಕ್ಸರ್ ಜಾರಿಗೆ ಹಾಕ್ಕೊಳ್ಬೇಕು. ನೋಡಿ, ಇದನ್ನು ನೀರನ್ನು ಹಾಕದೇನೆ ಹಾಗೇ ರುಬ್ಕೊಳ್ಬೇಕು, ನಯವಾಗಿ ರುಬ್ಕೊಳ್ಬೇಕು. ನಂತರ ಒಂದು ಈರುಳ್ಳಿಯನ್ನು ತಗೊಂಡು ಇದರ ಸಿಪ್ಪೆಯನ್ನು ತೆಗೆದುಬಿಟ್ಟು ಸಣ್ಣದಾಗಿ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ನಾವು ಈ ಪಲ್ಯಕ್ಕೆ ಈರುಳ್ಳಿಯನ್ನು ಸೇರಿಸೋದ್ರಿಂದ ತುಂಬ ಚೆನ್ನಾಗಿ ಪರಿಮಳ ಬರ್ತದೆ. ಈರುಳ್ಳಿಯನ್ನು ಬೆಳ್ಳುಳ್ಳಿಯನ್ನು ನೀವು ಬೇಕಂದರೆ ಜಾಸ್ತಿಯಾಗಿಯೂ ಯೂಸ್ ಮಾಡ್ಕೊಳ್ಬೋದು, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ಒಲೆ ಮೇಲೆ ಒಗ್ಗರಣೆಯನ್ನು ಹಾಕಿಟ್ಟಿರುವಂಥ ಬೀನ್ಸು ಚೆನ್ನಾಗಿ ಫ್ರೈ ಆಗ್ತಾ ಇದೆ ನೋಡಿ. ಈ ಬೀನ್ಸು ಫ್ರೈ ಆಗಲಿಕ್ಕೆ ಒಂದು 10ರಿಂದ 15 ನಿಮಿಷಗಳ ಕಾಲ ತಗೊಳುತ್ತೆ. ಸ್ವಲ್ಪ ನಾವು ಮಧ್ಯೆ ಮಧ್ಯ ತಿರುವಿ ಹಾಕ್ಕೊಳ್ತಾ ಇರಬೇಕು, ಇಲ್ಲ ಅಂತಂದರೆ ಹತ್ತೋಗ್ಬಿಡುತ್ತೆ. ನೋಡಿ, ಇದು ಫ್ರೈ ಆಗಿದೆ, ಇಷ್ಟು ಬೆಂದಿದೆ ನೋಡಿ ಒಳಗಡೆ. ಇಷ್ಟಾದರೆ ಸಾಕಾಗತ್ತೆ. ನೀವು ಬೇಕಂದರೆ ಇನ್ನೊಂದು ಸ್ವಲ್ಪ ಇದನ್ನು ಫ್ರೈ ಮಾಡ್ಕೊಳ್ಬೋದು. ನಾನು ಇಷ್ಟೇ ಸಾಕು ಅಂತ ಇಷ್ಟಕ್ಕೆ ನಾವು ಮಿಕ್ಸಿ ಮಾಡಿಟ್ಟಿರುವಂಥ ಈ ಮಸಾಲೆಯನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಆವಾಗಲೇ ಹೇಳಿದಾಗೆ ಇದಕ್ಕೆ ನೀರನ್ನು ನಾನು ಹಾಕ್ತಾ ಇಲ್ಲ. ಈ ಥರ ಪೌಡ್ರನ್ನು ಹಾಕಿಬಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಮಸಾಲೆಯನ್ನು ಹಾಕಾದ್ಮೇಲೆ ನಾವು ಹೆಚ್ಚಿಟ್ಟಿರುವಂಥ ಈರುಳ್ಳಿಯನ್ನು ಇದಕ್ಕೆ ಸೇರಿಸ್ಕೊಳ್ಬೇಕು. ನಂತರ ಫ್ರೆಂಡ್ಸ್, ಇದಿಷ್ಟನ್ನು ಚೆನ್ನಾಗಿ ನಾವು ಈ ಥರ ಕಲಿಸ್ಕೊಳ್ಬೇಕು. ಈ ಸಂಬಾರವನ್ನು ಹಾಕಾದ್ಮೇಲೆ ಒಂದು 10 ನಿಮಿಷಗಳ ಕಾಲ ನಾವು ಚೆನ್ನಾಗಿ ಮತ್ತೆ ಫ್ರೈ ಮಾಡ್ಕೊಳ್ಬೇಕು. ನಾವು ಆವಾಗ ಫ್ರೈ ಮಾಡಬೇಕಿದ್ರೆ ನಾವು ಉಪ್ಪನ್ನು ಸೇರಿಸಿಲ್ಲವಾಗಿತ್ತು, ಅದಕ್ಕೋಸ್ಕರ ನಾನೀಗ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಬೇಕು. ನಂತರ ಒಂದು ಸಣ್ಣ ತುಂಡು ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಸಿಹಿ ಬೇಕೋ ಅಷ್ಟು ಬೆಲ್ಲವನ್ನು ಹಾಕ್ಕೊಳ್ಬೋದು. ನಂತರ ನಾನಿಲ್ಲಿ ವಾಟೆ ಪುಡಿಯನ್ನು ಪಲ್ಯಕ್ಕೆ ಉಪಯೋಗಿಸ್ತಾ ಇದ್ದೀನಿ. ನೀವು ಬೇಕಂದರೆ ಲಿಂಬುವನ್ನು ಹಿಂಡ್ಕೊಳ್ಬಹುದು. ಇವಿಷ್ಟನ್ನು ಚೆನ್ನಾಗಿ ಮತ್ತೊಂದು ಸಲ ನಾವು ಕಲಿಸ್ಕೊಳ್ಬೇಕು. ಫ್ರೆಂಡ್ಸ್, ಈ ಪಲ್ಯವನ್ನು ನಾವು ತಿಂತಾ ಇರಬೇಕಿದ್ರೆ ತುಂಬಾ ಚೆನ್ನಾಗಿ ಫ್ಲೇವರ್ ಬರ್ತದೆ. ಬೆಳ್ಳುಳ್ಳಿಯ ಘಮ ಮತ್ತು ಈರುಳ್ಳಿಯ ಪರಿಮಳ ನಮಗೆ ತುಂಬಾ ರುಚಿ ಕೊಡ್ತದೆ. ನೀವು ಇದನ್ನು ಜೋಳದ ರೊಟ್ಟಿಯ ಜೊತೆನೂ ಯೂಸ್ ಮಾಡ್ಕೊಳ್ಬೋದು, ತುಂಬ ರುಚಿಯಾಗತ್ತೆ. ನೋಡಿ, ಒಂದು 5 ನಿಮಿಷಗಳ ಕಾಲ ಆಗಿದೆ. ಇಷ್ಟಾದರೆ ಸಾಕು, ಚೆನ್ನಾಗಿ ಬೆಂದಿದೆ ನೋಡಿ. ನೀವು ಕೈಯಲ್ಲಿ ಈ ಥರ ಹಿಚ್ಚಿಕಿದಾಗ ಇದು ಮೆತ್ತಗಾಗಿ ಆಗಿದೆ ಅಂತಂದರೆ ಪಲ್ಯ ಆಯಿತು ಅಂತ ಅರ್ಥ. ನೀವು ನನ್ನ ವಿಡಿಯೋಗಳನ್ನು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲೂ ನೋಡಬಹುದು.
ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ನೋಡಿದವರು ಫಾಲೋ ಮಾಡೋದನ್ನು ಮರಿಬೇಡಿ. ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ನ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ. ನೋಡಿ ಫ್ರೆಂಡ್ಸ್, ಚಪಾತಿಯ ಜೊತೆ, ರೊಟ್ಟಿಯ ಜೊತೆ, ಪೂರಿಯ ಜೊತೆ ಯೂಸ್ ಮಾಡುವಂತಹ ಸುಲಭವಾಗಿ ಮಾಡುವಂತಹ ಬೀನ್ಸ್ ಫ್ರೈ ಪಲ್ಯ ರೆಡಿ ಆಯಿತು. ನೀವು ಒಮ್ಮೆ ಟ್ರೈ ಮಾಡಿ ಹೇಗಾಗಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಹೀಗೆ ಹೊಸ ಹೊಸ ರೆಸಿಪಿಗಳನ್ನು ಹಾಕ್ತಾ ಇರ್ತೀನಿ, ತಪ್ಪದೆ ವೀಡಿಯೋಗಳನ್ನು ನೋಡ್ತಾ ಇರಿ. ನಿಮ್ಮೆಲ್ಲರ ಪ್ರೀತಿ ಮತ್ತು ಸಪೋರ್ಟು ಹೀಗೆ ಇರಲಿ ಅಂತ ಹೇಳ್ತಾ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.